ಶ್ರೀ ಕ್ಷೇತ್ರ ಕೆಂಗೇರಿ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠ ಪೀಠಾಧ್ಯಕ್ಷರಾದಂತಹ ಶ್ರೀ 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 ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಗಳು ದಿನಾಂಕ 16-8-2025ರಂದು ಭೈರವೇಶ್ವರಲ್ಲಿ ಐಕ್ಯರಾಗಿದ್ದಾರೆ. ಅವರು ಈ ಮಠದ ಪ್ರಥಮ ಗುರುಗಳಾಗಿ ದೇವರ ಹೆಸರಿನಲ್ಲಿ ವಿಘ್ನೇಶ್ವರನ ಗುಡಿಯನ್ನ ಕಟ್ಟಿಸಿ ಸ್ಕೂಲು ಕಾಲೇಜುಗಳನ್ನ ತೆರೆದು ಸಮಸ್ತ ನಾಡಿನ ಜನತೆಗೆ ವಿದ್ಯಾಭ್ಯಾಸವನ್ನ, ಅನ್ನದಾಸೋಹವನ್ನ ಮತ್ತೆ ವಸತಿಯನ್ನ ಕೊಟ್ಟಂತ ಒಬ್ಬ ಮಹಾ ಮೇಧಾವಿಗಳಲ್ಲಿ ಈ ಮಹಾಸ್ವಾಮಿಗಳು ಒಬ್ಬರು. ಇವರ ಚಿಂತನೆ ಬಡವರನ್ನ ಬಹಳ ಮುಖ್ಯವಾದ ದಾರಿಗೆ ತರಬೇಕು, ಹಾಳಾದ ಮಕ್ಕಳನ್ನ ಕಾಲೇಜು ಸ್ಕೂಲುಗಳಲ್ಲಿ ಪುಂಡು ಪೋಖರಿಗಳಲ್ಲಿ ದುರಭ್ಯಾಸವನ್ನ ಮಾಡಿಕೊಳ್ಳಲು ಹೊರಟಂತ ಯುವಕರಿಗೆ ಸದಾಕಾಲ ಕಿವಿ ಹಿಂಡಿ ಬುದ್ಧಿಯನ್ನ ಹೇಳುವಂತ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಿದ್ರು. ಎಲ್ಲೇ ಹೋದರೂ ಯಾವುದೇ ಸಭೆಗೆ, ಯಾವುದೇ ಒಂದು ಚಿಕ್ಕ ಹುಡುಗ ಆಗ್ಲಿ, ಬಡವ ಹೋಗ್ಲಿ, ಬಲ್ಲಿಗನೋಗ್ಲಿ, ಮಠದಲ್ಲಿ ಕೂರಿಸಿ ಆಶೀರ್ವಾದವನ್ನು ನೀಡಿ ಅನ್ನದಾಸೋಹವನ್ನ ಮಾಡಿಸಿ ನಂತರ ಅವರ ಸಮಯಕ್ಕೆ ಮುಂಚಿತವಾಗಿ ಆ ಕಾರ್ಯಕ್ರಮಕ್ಕೆ ಹೋಗಿ ಆ ಕಾರ್ಯಕ್ರಮದ ಯಶಸ್ವಿಗೆ ಕಾರಣಕರ್ತರಾದಂತಹ ಒಬ್ಬ ದೈವಭಕ್ತ, ಈ ನಾಡಿನ ಸಮಸ್ತ ಜನತೆಯ ಹೃದಯವನ್ನ ಗೆದ್ದಂತ ಮಹಾಸ್ವಾಮಿಗಳು ಕುಮಾರ ಚಂದ್ರಶೇಖರ ಮಹಾಸ್ವಾಮೀಜಿಗಳು. ಇವರು ಸದಾಕಾಲ ಒಳ್ಳೆಯ ಚಿಂತನೆ, ಒಳ್ಳೆಯ ವಿಚಾರ, ಒಳ್ಳೆಯ ಭಜನೆ, ಒಳ್ಳೆಯ ಸಂಸ್ಕಾರ, ಒಳ್ಳೆಯ ನಡತೆ, ಒಳ್ಳೆಯ ವಿಚಾರಗಳನ್ನ ಜೀವನದ ಉದ್ದಗಲಕ್ಕೂ ನಿರಂತರವಾಗಿ ಬೋಧನೆಯನ್ನ ಮಾಡ್ತಾ ಲಕ್ಷಾಂತರ ಜನರ ಒಂದು ಮಕ್ಕಳ ಭವಿಷ್ಯಕ್ಕೆ ದಾರಿ ದೀಪವಾಗುವಂತ, ಜ್ಞಾನ ಭಂಡಾರವನ್ನು ಕೊಡುವಂತ, ವಿಚಾರಗಳನ್ನ ಮನಸ್ಸಿಗೆ ಮುಟ್ಟುವಂತ ಮಾತನಾಡಿದಂತ ದಿನಾಂಕ 16-8-2025ರಂದು ಶ್ರೀಮಠ ಕೆಂಗೇರಿಯಲ್ಲಿ ವಿಧಿವಶ. ಹಾಗಾಗಿ ಅವರಿಗೆ ಎಲ್ಲ ತರದ ಪೂಜೆಗಳನ್ನ ನೆರವೇರಿಸಿ ತಮ್ಮ ಅಂತ್ಯ ಸಂಸ್ಕಾರವನ್ನ ಬಹಳ ಅಚ್ಚುಕಟ್ಟಾಗಿ ಜನರ ಸಮೂಹದಲ್ಲಿ, ಮಠಾಧೀಶರ ಸಮೂಹದಲ್ಲಿ, ಗಣ್ಯರ ಸಮೂಹದಲ್ಲಿ ಅವರನ್ನ ಐಕ್ಯ ಮಾಡಿದಂತ ಸ್ಥಳಕ್ಕೆ ಬಿಲ್ಲಪತ್ರೆ, ವಿಭೂತಿ ಇವೆಲ್ಲವನ್ನ ಹೂವನ್ನ ಹಾಕಿ ಅವರಿಗೆ ಕೊನೆಯದಾಗಿ ಎಲ್ಲರ ಮುಖೇನ ಅವರಿಗೆ ನಮನವನ್ನ ಸಲ್ಲಿಸಿ ಮತ್ತೊಮ್ಮೆ ಕುಮಾರ ಶ್ರೀ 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 ಚಂದ್ರಶೇಖರ ಮಹಾಸ್ವಾಮಿಗಳು ಪುನಃ ಹುಟ್ಟಿ ಬರಲಿ ಅಂತ ಹೇಳಿ ಜನರಲ್ಲಿ ಆ ಭಾವನೆಯನ್ನ ಮೂಡಿಸಿದ್ರು. ಅದು ಮಾತಾಡುವಂತ ಸಣ್ಣ ಸಣ್ಣ ಮಾತುಗಳು ಎಲ್ಲರಿಗೂ ಕೇಳಿಸ್ತಾ ಇತ್ತು. ಅವರು ಸಂಪಾದನೆ ಮಾಡಿದಂತ ವಿಷಯ ಏನಪ್ಪಾ ಅಂದ್ರೆ, ಯಾವುದೇ ಒಂದು ಮಠಕ್ಕೆ ಪೀಠಾಧ್ಯಕ್ಷರಾದ ಮೇಲೆ ಯಾವುದೇ ಒಂದು ರೀತಿಯ ಕಳಂಕವಿಲ್ಲದೆ, ಅವರ ಮೇಲೆ ಅಪವಾದವಿಲ್ಲದೆ ಅವರು ನಿರಂತರವಾಗಿ ಎಲ್ಲರ ಮಠಾಧಿಪತಿಗಳ ಮತ್ತು ಜನರ ಹೃದಯವನ್ನ ಗೆದ್ದಂತ ಒಬ್ಬ ಮೇಧಾವಿ ಮಹಾಸ್ವಾಮೀಜಿ ಚಂದ್ರಶೇಖರ ಸ್ವಾಮೀಜಿಗಳು. ಹಾಗಾಗಿ ಅವರ ಪಯಣ ವರುಣನ ಜೊತೆಯಲ್ಲಿ ಸಾಗಿದೆ. ಅದು ನೋಡೋದಕ್ಕೆ ಕಣ್ಣು ಸಾಲದು. ಆದರೆ ಅವರು ಇನ್ನೂ ಹೆಚ್ಚಿನ ಕಾಲ ಇದ್ದು ಈ ಮಣ್ಣಿಗೆ, ಈ ಜನಕ್ಕೆ, ಈ ಯುವಕರಿಗೆ, ಈ ಪೀಳಿಗೆಗೆ ಇವರ ಮಾರ್ಗದರ್ಶನ, ಇವರ ವಿಚಾರ, ಇವರು ಕೊಡುವಂತ ಮನದಟ್ಟ ಅಂದ್ರೆ ಎಲ್ರಿಗೂ ತಿಳಿ ಹೇಳುವಂತ ವಿಚಾರಗಳು ಎಲ್ಲೋ ಒಂದು ಕಡೆ ನಮ್ಗೆಲ್ರಿಗೂ ಬೇಕಾಗಿತ್ತು. ಆದ್ರೂ ಆ ಭಗವಂತನ ಆಟದ ಮುಂದೆ ನಮ್ಮ ಯಾವ ಆಟನೂ ನಡೆಯಲ್ಲ ಅನ್ನೋದಕ್ಕೆ ಈ ವಿಧಿವಶವೇ ಕಾರಣವಾಗಿದೆ. ಹಾಗಾಗಿ ಇವತ್ತಿನ ಮೊದಲನೇ ಗುರುವಾಗಿ ಯಾವುದೇ ಕಳಂಕಿತವಿಲ್ಲದೆ ಅವರ ಪೂರ್ಣ ಅವಧಿಯನ್ನ ಬಹಳ ಅಚ್ಚುಕಟ್ಟಾಗಿ ಧರ್ಮ, ದೇವರು, ಊರು, ಇವರು ಮೊದಲು ಪೀಠಾಧ್ಯಕ್ಷರಾದ ಮೇಲೆ ಅವರು ಪ್ರತಿಯೊಂದು ಸಮಯದಲ್ಲೂ ದೇವರ ಭಕ್ತಿ, ನೈವೇದ್ಯಗಳು ಆದ ನಂತರ ತಮ್ಮ ವಸ್ತ್ರಗಳನ್ನ ತಾವೇ ಒಗೆದುಕೊಂಡು ಅದನ್ನು ಒಣಗಿಸಿ ಅದೇ ಬಟ್ಟೆಯನ್ನು ಹಾಕಿ ಯಾರ ಮೇಲೂ ಅವಲಂಬಿತರಾಗದೆ ಸ್ವಯರ್ಜಿತವಾಗಿ ತಮ್ಮ ಬದುಕನ್ನ ತಾವೇ ಮಾಡಿಕೊಂಡು ಈ ಮಠವನ್ನ ಉತ್ತುಂಗಕ್ಕೆ ಕೊಂಡೊಯ್ದು ಇವತ್ತಿನ ಎಲ್ಲಾ ಮಠಾಧೀಶ್ವರರ ಒಂದು ಪ್ರಶಂಸೆ ಮಾಡುವಂತ ರೀತಿಯಲ್ಲಿ ಚಂದ್ರಶೇಖರ ಮಹಾಸ್ವಾಮಿಗಳು ಸೇವೆ ಅಪಾರವಾಗಿದೆ. ಅವರ ಸೇವೆ ಇನ್ನೂ ಈ ಜನಕ್ಕೆ ಬೇಕಾಗಿತ್ತು. ಆದರೂ ಅವರು ಎಲ್ಲೇ ಇರಲಿ, ಆ ಅನುಗ್ರಹ, ಅವರ ಪ್ರೀತಿ ಈ ನಾಡಿಗೆ, ಈ ಮಣ್ಣಿಗೆ, ಈ ವಿದ್ಯಾರ್ಥಿಗಳಿಗೆ, ನಮ್ಮೆಲ್ಲರಿಗೂ ಅವರ ಆಶೀರ್ವಾದ ಎಲ್ಲೇ ಇದ್ರೂ ಕೃಪೆ ಇರಲಿ. ಇವತ್ತು ಈ ಮಠ 1980ರ ದಶಕದಲ್ಲಿ ತಿರುಚಿ ಮಠದ ಒಂದು ಸಣ್ಣ ಮಂಟಪವಿತ್ತು. ಅದಾದ ನಂತರ ವಿಶ್ವ ಒಕ್ಕಲಿಗ ಮಠ ಅನ್ನುವಂಥ ಹೆಸರು ಅದಕ್ಕೆ ಪ್ರಜ್ವಲಿತವಾಗಿ ಪ್ರಾರಂಭವಾಯಿತು. 90ರ ದಶಕದಲ್ಲಿ ಗಣ್ಯರುಗಳು, ಮಠಾಧೀಶರು ಸೇರಿ ಈ ಸಂಸ್ಥೆಗೆ ಬುನಾದಿಯನ್ನು ಹಾಕಿದರು. ಆಗ ಪ್ರಥಮ ಗುರುಗಳಾಗಿ ಈ ಒಂದು ಮಠಕ್ಕೆ ಶ್ರೀ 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 ಕುಮಾರ ಚಂದ್ರಶೇಖರ ಮಹಾಸ್ವಾಮಿಗಳನ್ನು ಪ್ರಥಮ ಬಾರಿಗೆ ಪೀಠಾಧ್ಯಕ್ಷರಾಗಿ ಇಲ್ಲಿ ನೇಮಕಗೊಂಡರು. ಅಲ್ಲಿಂದ ಈ ಮಠದ ಏಳಿಗೆ, ಯಶಸ್ಸು ಮತ್ತು ಜನರ ಕೃಪೆಗೆ ಪಾತ್ರವಾದಂತಹ ಮಠ ಇದು ವಿಶ್ವ ಒಕ್ಕಲಿಗ ಮಠವಾಗಿ ಇವತ್ತು ಪ್ರಸಿದ್ಧಿಯಲ್ಲಿದೆ. ಇದನ್ನ ಅಲ್ಲಿ ಒಂದು ವಿಘ್ನೇಶ್ವರನ ಗುಡಿ ಇದೆ. ಅದಕ್ಕೂ ನಾಲ್ಕು, ಆ ಗಣೇಶನಿಗೆ ನಾಲ್ಕು ದ್ವಾರದಿಂದಲೂ ನೋಡುವಂತ ನಾಲ್ಕು ಮುಖ ಇರುವಂತ ಗಣೇಶನ ದೇವಸ್ಥಾನ. ಅದಾದ ನಂತರ ನೆತ್ತಿಯ ಮೇಲೆ ಅಂದ್ರೆ ಗೋಪುರದ ಮೇಲೆ ಒಂದು ವಿಘ್ನೇಶ್ವರನ ಪ್ರತಿಷ್ಠಾಪನೆ ಮಾಡಿದರೆ ಅದಕ್ಕೆ ಪಂಚಗಣಪತಿ ಅಂತ ಹೇಳಿ ಅದಕ್ಕೆ ವಿಘ್ನೇಶ್ವರನ ಗುಡಿಗೆ ನಾಮಕರಣವನ್ನು ಮಾಡಿದರೆ. ಅಲ್ಲಿಂದ ಪ್ರಾರಂಭವಾಯಿತು ವಿದ್ಯಾಭ್ಯಾಸ, ಅನ್ನದಾಸೋಹ, ವಸತಿ, ಈ ಎಲ್ಲ ಕಾರ್ಯಕ್ರಮಗಳು ಈ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಯಶಸ್ವಿಯಾಗಿ. ಅದರ ಜೊತೆಯಲ್ಲಿ ಎಲ್ಲ karnataka ದ ಅರ್ಧ ಭಾಗದಷ್ಟು ಮಠಾಧೀಶ್ವರರು ಈ ಸ್ವಾಮಿಯ ಅಂತ್ಯಕಾಲದಲ್ಲಿ ವಿಧಿವಶವಾದ ನಂತರ ಎಲ್ಲರೂ ಬಂದು ದರ್ಶನವನ್ನ ಮಾಡಿ ಅವರಿಗೆ ಏನು ಸಲ್ಲಬೇಕು, ಪೂಜೆ ಪುನಸ್ಕಾರಗಳು, ಸ್ನಾನಗಳು, ಹವನಗಳು, ಹೋಮಗಳು, ಪೂಜೆಗಳನ್ನು ಎಲ್ಲವನ್ನು ಸಾಷ್ಟಾಂಗವಾಗಿ ಮಾಡಿ ವರುಣನ ಆಶೀರ್ವಾದದ ಜೊತೆಯಲ್ಲಿ ಅವರ ಪಯಣವನ್ನ ಬೆಳೆಸಿದ್ರು.
ಅವರ ಪಯಣ ಹೇಗಿತ್ತು ಅಂದ್ರೆ, ವರುಣನ ಜೊತೆಯಲ್ಲಿ ಕೊಡೆ ಹಿಡಿದುಕೊಂಡು ಆ ವಿಧಿವಶವಾದಂತ ಆ ಮಠಾಧೀಶರನ್ನ ತಗೊಂಡೋಗಿ ನೋಡ್ತಾ ಇದ್ರೆ ಅದು ಎಲ್ಲ ಒಂದು ದೈವ ಸಂಕಲ್ಪ, ಆ ದೈವ ಕೃಪೆ, ಕಾಲಭೈರೇಶ್ವರ ಸ್ವಾಮಿನೇ ಅವರಿಗೆ ಸಂಪೂರ್ಣವಾದ ಅನುಗ್ರಹವನ್ನ ಕೊಟ್ಟಿದ್ನ ಅನ್ನುವಂಥ ವಿಚಾರವನ್ನ ನಾವು ನೇರವಾಗಿ ಇದ್ದು ನೋಡಿದಂತ ದೃಶ್ಯ ಅದು.
ಆ ವಿಧಿವಶರಾದಂಥ ಸಂದರ್ಭದಲ್ಲಿ ಈ ದೇಶ ಕಂಡಂತ ಮಾಜಿ ಪ್ರಧಾನಿಗಳಾದ HD ದೇವೇಗೌಡರವರು ಮತ್ತೆ karnataka ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು.
ಮಹಾಸ್ವಾಮಿಗಳು ನಮ್ಮ ಜೊತೆಯಲ್ಲಿಲ್ಲ, ನಮ್ಮ ಮನಸ್ಸಿನಲ್ಲಿ ಸದಾ ಕಾಲ ಇರ್ತಾರೆ. ಇವತ್ತು ಐಕ್ಯವಾದ ಸ್ಥಳದಲ್ಲಿ ಸದಾಕಾಲ ಈ ಮಣ್ಣಿನ ಮಿಡಿತದಲ್ಲಿ ಅವರ ಧ್ವನಿ ನಿರಂತರವಾಗಿರ್ತದೆ. ಅವರ ಆಶೀರ್ವಾದ ಸದಾಕಾಲ ಈ ನಾಡಿನ ಸಮಸ್ತ ಜನತೆಗೆ ಇರಲಿ ಅನ್ನುವುದೇ ನಮ್ಮ ಅನಿಸಿಕೆ. ಅವರು ಎಲ್ಲೇ ಇರಲಿ, ಎಲ್ಲರ ಮೇಲೆ ಅವರ ಆಶೀರ್ವಾದ ಇರಲಿ ಅಂತ ಬೇಡ್ಕೊಂಡು ಅವರಿಗೆ ಧನ್ಯವಾದಗಳನ್ನು ಸಮರ್ಪಿಸಿ ನಾನು ಅವರಿಗೆ ಶರಣಾಗಿ ಅವರನ್ನ ನೋಡಿ ಹೂಗುಚ್ಛ ಇಟ್ಟು ಕೈ ಮುಗಿದು ಬಂದಿದ್ದೀನಿ. ಅವರ ಆಶೀರ್ವಾದ ನಮ್ಗಿರ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.